ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಬಹಳಷ್ಟು ರೀತಿಯಲ್ಲಿ ಹನುಮಂತನ ಒಂದು ಯಶಸ್ಸಿಗೆ ಕಾರಣ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಎಲ್ಲರೂ ಕೂಡ ವಿಶೇಷನ ತಿಳಿಸಿದ್ರು. 5 ಕೋಟಿ ಓಟ್ಸ್ಗಳು, 5 ಕೋಟಿ ಕರ್ನಾಟಕದ ಜನರ ಒಂದು ಮನಸ್ಸನ್ನ ಕೂಡ ಗೆದ್ದಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗಲಾರದು. ಯಾಕಂದ್ರೆ ಅಷ್ಟೊಂದು ಓಟ್ಸ್ಗಳು ಬಂದಿದ್ದಾರೆ, ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ಜನರು ಟೈಮ್ ಕೊಟ್ಟು ವೋಟ್ ಮಾಡಿದ್ದಾರೆ, ನಿಜಕ್ಕೂ ಕೂಡ ಸೂಪರ್. ನಿಮಗೂ ಕೂಡ ಇಷ್ಟನ ಹನುಮಂತ? ಹನುಮಂತ ಈಗ ಮತ್ತೊಂದು ಶೋಗೆ ಎಂಟ್ರಿ ಕೊಟ್ಟಿದ್ದು ಬಹಳಷ್ಟು ಖುಷಿಯ ವಿಚಾರ, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ವಂದಿತಾ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಅವರು ಕೂಡ ಪ್ರೋಮೋ ಆಗಿ ಎಲ್ಲರೂ ಕೂಡ ನೋಡಿದ್ದಾರೆ. ಯಾಕೆಂದ್ರೆ ಅಷ್ಟೊಂದು ವೈರಲ್ ಆಗ್ತಾ ಇತ್ತು ಹನುಮಂತನ ಆಟ, ಹನುಮಂತನ ಮಾತು, ಹನುಮಂತನ ಹಾಡುಗಳು. ಸರಿಗಪ್ಪ ಮೂಲಕ ಬಹಳಷ್ಟು ರೀತಿಯಲ್ಲಿ ಹೆಸರುವಾಸಿ ಆಗ್ತಾರೆ, ಭರ್ಜರಿ ಬ್ಯಾಚುಲರ್ಸ್ಗೆ ಬರ್ತಾರೆ. ಈಗ ಹಲವು ವರ್ಷಗಳ ಬಳಿಕ ಮತ್ತೊಮ್ಮೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಂತ ಹನುಮಂತ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ವಿನ್ನರ್ ಆಗ್ತಾರೆ. ಇದೇ ರೀತಿ ಪರ್ಫಾರ್ಮೆನ್ಸ್ ನೀಡ್ತಾ ಹೋಗ್ಲಿ, ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿದ್ದಾರೆ, ವಿಶೇಷನ ತಿಳಿಸಿದ್ದಾರೆ. ಯಾಕೆಂದ್ರೆ ಹನುಮಂತನ ಒಂದು ಆಟ ಅಷ್ಟು ಚೆನ್ನಾಗಿರುತ್ತೆ, ಮುಗ್ಧತೆಯಿಂದ ಅವರು ನಡೆದುಕೊಳ್ತಾರೆ, ಎಲ್ಲರಿಗೂ ಚೆನ್ನಾಗಿ ಬೆರೀತೆ, ಎಲ್ಲರಿಗೂ ಕೂಡ ಇಷ್ಟವಾಗುತ್ತೆ. ಸೊ ಅದ್ಭುತವಾದಂಥ ವ್ಯಕ್ತಿ ಅಲ್ವಾ ಹನುಮಂತು. ಸೊ ಹೀಗೆ ಖಂಡಿತವಾಗಿಯೂ ಕೂಡ ಅಶ್ವಿನಿ ಮೇಡಮ್ ಅವರ ಕುಟುಂಬದವರು ಕೂಡ ಮೆಚ್ಚಿಕೊಂಡಿದ್ದಾರೆ, ವಂದಿತಾ ಅವರು, ಧೃತಿ ಅವರು. ಸೊ ಹೀಗೆ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ನೋಡಿರ್ತಾರೆ. ಆ ಹನುಮಂತನ ಹಾಡು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಪರ್ಫೆಕ್ಟ್ ಫೈನ್ ಅಂತ ಹೇಳ್ಬೋದು. ಸೊ ಅದಕ್ಕೆ boys versus girls reality show ಪ್ರತಿ ವೀಕೆಂಡ್ ಅಲ್ಲೂ ಕೂಡ ಬರುತ್ತೆ, ಅದು ಕೂಡ ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವು ಕೂಡ ನೋಡ್ತಾ ಇದ್ರೆ ನಿಮಗೂ ಕೂಡ ಖುಷಿ ಆಗ್ತಾ ಇದೆ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಈ ರೀತಿಯ ಒಬ್ಬ ವ್ಯಕ್ತಿತ್ವವುಳ್ಳಂತ ಹನುಮಂತು ಅವರು ಇನ್ನಷ್ಟು ಚೆನ್ನಾಗಿ ಎತ್ತರಕ್ಕೆ ಬೆಳಿಬೇಕು, ಬಡವರ ಮಕ್ಕಳು ಬೆಳಿಬೇಕು ಎಂಬ ಒಂದು ಗಾದೆ ಇದೆಯಲ್ಲ, ಸೊ ಅದು ನಿಜಕ್ಕೂ ಕೂಡ ಪ್ರೂವ್ ಆಗ್ತಾ ಇದೆ.